ಹರ ಹರ ಗಂಗೆ.
ಸ್ನೇಹಿತರೆ, haridwara ತಲುಪೋದ್ರಲ್ಲಿ ಸಂಜೆ 6 ಗಂಟೆ ಆಗಿತ್ತು.
ಇವೆಲ್ಲ experience ಮಾಡ್ಬೇಕು ಹೌದು ಹೌದು, ಮಾಡಬೇಕು.
ಒಂದೇ ಸತಿ ಗಂಗಾ ಆರತಿ ನೋಡಿಕೊಂಡು ನಾವು ಹೊರಡೋಣ ಅಂತ ಹೇಳಿ ಬಸ್ನ ಅಲ್ಲೇ ಪಾರ್ಕ್ ಮಾಡಿ ಗಂಗಾ ಆರತಿ ಕಡೆ ಹೊರಟು.
ಒಂಚೂರು ಜಾಗ.
ಮಳೆ ಬರ್ತಾ ಇರೋದ್ರಿಂದ ಅಲ್ಲೇ ಜರ್ಕಿನ್ಗಳು 100-100 ರೂಪಾಯಿಂದು ಕವರು ಮಾರ್ತಿದ್ರು. ಅಲ್ಲೇ 100 ರೂಪಾಯಿದು ಕವರ್ನ ಎಲ್ಲರೂ ತಗೊಂಡು ಅಲ್ಲೇ ಹಾಕೊಂಡು ಅಲ್ಲಿಂದ ಗಂಗಾ ಆರತಿ ಕಡೆ ಹೊರಟು. ಮಳೆ ಅವಾಗ ತಾನೇ ಸ್ಟಾರ್ಟ್ ಆಗಿತ್ತು. ಇನ್ನು 12 ದಿವಸದ ನಮ್ಮದು ಚಾರ್ಧಾಮ್ ಯಾತ್ರೆ ಹೆಂಗಪ್ಪ ಮಳೆ ಇಲ್ಲೇ ಸ್ಟಾರ್ಟ್ ಆಗಿದೆ ಅನ್ನೋ ಒಂದು ಭಯನೂ ಇತ್ತು. ಆದರೆ ಮಳೆ ಎಲ್ಲೂ ಬಂದಿಲ್ಲ, ಇಲ್ಲಿ ಮಾತ್ರ ನಮಗೆ ಮಳೆ ಬಂದಿದ್ದು. ನಾವು ಕಾಲಿಟ್ಟಿದ್ದೆ ಅನ್ಕೋತೀವಿ, ಮಳೆ ಹೊರಟೇ ಹೋಯ್ತು. ಅಲ್ಲಿಂದ ನಾವು ಗಂಗಾರತಿ ಕಡೆ, ಗಂಗಾ ನದಿ ಕಡೆ ಹೊರಟು. ಸ್ನೇಹಿತರೆ, ನಾವು ಹರಿದ್ವಾರಕ್ಕೆ ಕಾಲಿಡ್ತಿದ್ದಂತೆ ದೇವಾಲಯದ ಗಂಟೆಗಳ ನಾದ ಮತ್ತು ಪುರೋಹಿತರ ಧಾರ್ಮಿಕ ಮಂತ್ರಗಳು ನಮ್ಮನ್ನು ಸ್ವಾಗತಿಸ್ತಾ ಇತ್ತು. ನೀವು ಕೇಳಿಸ್ತಾ ಇದೆ ನಿಮಗೆ ಯಾವ ಥರ ಅಲ್ಲಿ ಘೋಷಣೆ ಕೂಗ್ತಾ ಇದೆ ಅಂತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಪವಿತ್ರವಾದ ಗಂಗಾ ನದಿಯು ಉತ್ತರ ಭಾರತದ ಗಂಗಾ ಬಯಲು ಪ್ರದೇಶವನ್ನು ಪ್ರವೇಶಿಸುವುದರಿಂದ haridwara ನಗರವು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಮತ್ತು ಇದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಗಂಗಾದ್ವಾರ ಅಂತಲೂ ಸಹ ಕರೀತಾರೆ ಇದನ್ನ. ಈ ಹರಿದ್ವಾರದಲ್ಲಿ ಪ್ರತಿದಿನ ಸಂಜೆ 6:30ಗೆ ಗಂಗಾ ಆರತಿ ನಡೆಯುತ್ತೆ. ತುಂಬಾ ಜನ ಗಂಗಾ ಆರತಿ ನೋಡೋಕ್ಕೋಸ್ಕರನೇ ಅಲ್ಲಿಗೆ ಬಂದು ಕಾದು ಕುಳಿತು ಗಂಗಾ ಆರತಿನ ವೀಕ್ಷಣೆ ಮಾಡ್ತಾರೆ. ನಾವು ಅದಕ್ಕೋಸ್ಕರನೇ ಗಂಗಾ ಆರತಿ ನೋಡೋಕೆ ಅಂತಲೇ ನಾವು ಟೈಮ್ಗೆ ಕರೆಕ್ಟಾಗಿ ಅಲ್ಲಿಗೆ ಬಂದು, ಇನ್ನೂ ಟೈಮ್ ಇರೋದ್ರಿಂದ ಸುತ್ತ ಅಲ್ಲೇ ಓಡಾಡ್ತಿದ್ದೋ. ಮತ್ತೆ ನೀವು ನೋಡ್ತೀರಲ್ಲ ಹೂವ, ಇದನ್ನ ಗಂಗಾ ನದಿಯಲ್ಲಿ ಅವರು ಬಿಡೋಕ್ಕೋಸ್ಕರ ಇಟ್ಟಿರ್ತಾರೆ. ಕೆಲವರು ಅದನ್ನ ತಗೊಂಡು ಗಂಗಾ ನದಿಲಿ ಬಿಡ್ತಾರೆ, ಪೂಜೆಯನ್ನ ಸಲ್ಲಿಸ್ತಾರೆ, ಪೂಜೆ ಮಾಡಿ ಆ ನದಿಯಲ್ಲಿ ಬಿಡ್ತಾರೆ. ನೋಡಿ, ಎಲ್ಲ ಜನಗಳು ಬಂದು ಇಲ್ಲಿ ಗಂಗಾ ಆರತಿಗೆ ಕಾದಿ ಕುಳಿತಿದ್ದಾರೆ. ನೋಡಿ, ಕೆಲವರೆಲ್ಲ ಸ್ನಾನ ಮಾಡೋರು ಗಂಗಾ ನದಿಲಿ ಸ್ನಾನ ಮಾಡ್ತಿರ್ತಾರೆ. ನಾವು ಹೋದಾಗ ಸ್ವಲ್ಪ ಮಳೆ ಬರ್ತಾ ಇತ್ತು, ನಿಮ್ಗೆ ಗೊತ್ತಾಗ್ತಾ ಇದೆ ಮಳೆ ಹನಿತಾ ಇರೋದು. ಮಳೆ ಹನಿತಾ ಇರೋದ್ರಿಂದ ನಾವಲ್ಲಿ ಸ್ನಾನ ಮಾಡೋಕೆ ಅವಾಗ ಹೋಗಿಲ್ಲ, ಅವಾಗ ತಾನೇ ಬಂದಿದ್ದು. ಹಾಗಾಗಿ ನಾವು ಗಂಗಾ ಆರತಿ ವೀಕ್ಷಣೆ ಮಾಡೋಣ ಅಂತ ಅಲ್ಲಿ ಕೂತ್ಕೊಂಡು ಎಲ್ಲರೂ. ಸಂಜೆ 6:30ಗೆ ಸ್ಟಾರ್ಟ್ ಆಗುತ್ತೆ ಗಂಗಾ ಆರತಿ. ಅರ್ಧ ಗಂಟೆ ಮುಕ್ಕಾಲು ಅವರ್ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಆರತಿ. ನೀವೇನಾದ್ರೂ ಹರಿದ್ವಾರಕ್ಕೆ ಹೋದ್ರೆ ಈ ಟೈಮ್ಗೆ ಹೋಗಿ ಅಲ್ಲಿ ಗಂಗಾ ಆರತಿನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಗಂಗಾ ಆರತಿ ನೋಡೇ ಬರೋದು. ನೋಡಿ, ಎಲ್ಲ ಜನನು ಅಲ್ಲಿ ಕೂತಿದ್ದಾರೆ. ಸ್ನೇಹಿತರೆ, ಇದೇ ಗಂಗಾ ನದಿಗೆ ಮೊದಲು ಪೂಜೆ ಆಗೋದು ಋಷಿಕೇಶಿಯಲ್ಲಿ. ಋಷಿಕೇಶಿಯಲ್ಲಿ ಇದೇ ಥರ ಸಂಜೆ ಒಂದು 6:30ಗೆ ಅಲ್ಲೂ ಸಹ ಗಂಗಾ ಪೂಜೆ ನೆರವೇರುತ್ತೆ. ಅದಾದಮೇಲೆ ಇಲ್ಲಿ ಋಷಿಕೇಶಲ್ಲಿ ಮಾಡ್ತಾರೆ. ಋಷಿಕೇಶಲ್ಲಿ ಆದಮೇಲೆ ಮತ್ತೆ ಇಲ್ಲಿ ಗಂಗಾರತಿ ಹರಿದ್ವಾರದಲ್ಲಿ ನಡೆಯುತ್ತೆ ಸ್ನೇಹಿತರೆ. ಎರಡು ಕಡೆನೂ ಗಂಗಾರತಿ ಇರುತ್ತೆ, ಋಷಿಕೇಶಲ್ಲಿ ಇರುತ್ತೆ ಮತ್ತೆ ಹರಿದ್ವಾರದಲ್ಲೂ ಇರುತ್ತೆ.
ಟೈಮಿಂಗ್ ಇರುತ್ತಲ್ಲ ಇಲ್ಲೆಲ್ಲ.
ಸ್ನೇಹಿತರೆ, ನೀವೇನಾದ್ರೂ ಪ್ರವಾಸ ಹೋಗ್ಬೇಕು, ಚಾರ್ಧಾಮ್ ಯಾತ್ರೆ ಮತ್ತೆ ಗುಜರಾತು ಮತ್ತೆ ಕಾಶಿ ಯಾತ್ರೆ ಮತ್ತೆ ಅಯೋಧ್ಯ ಇದರೆಲ್ಲ ನೋಡಬೇಕು, ಮತ್ತೆ ಯಾವ್ದಾರ ಟ್ರಾವೆಲ್ಸ್ನ ಹುಡುಕ್ತಾ ಇದ್ರೆ Dreams to Heaven Tours and Travels ಅಂತ ಅರುಣ್ ಅಂತ ಓನರ್ ಅವರೇನೆ, ಅವ್ರದ್ದೇ ನಂಬರ್ ಹಾಕಿದ್ದೀನಿ ನೋಡಿ ಅಲ್ಲಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪ್ಲ್ಯಾನ್ ಹೇಳ್ತಾರೆ ಯಾವ ಥರ ಇರುತ್ತೆ ಏನು ಅಂತ. ಊಟ ಮತ್ತೆ ಒಳ್ಳೆ ಡಿಲೆಕ್ಸ್ ರೂಮ್ ಇರುತ್ತೆ, ಎಲ್ಲ ಸೌಲಭ್ಯನ ಚೆನ್ನಾಗಿ ಕೊಟ್ಟು ಕರ್ಕೊಂಡೋಗಿ ಕರ್ಕೊಬರ್ತಾರೆ. ಏನಾದರೂ ಹೋಗೋರಿದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಹೇಳಿ.
ಹಿಂದಿನ ಗಾಡಿ ನಿಮ್ದು ಏಯ್ ವಿಡಿಯೋ ಮಾಡ್ಕೊಳ್ಳಿ ಅಂದ್ರೆ ಎಂತವನೇ. ಯಾವುದು ಪೂಜೆನಾ?
ನೋಡಿ ಸ್ನೇಹಿತರೆ, ಅಲ್ಲಿಂದ ಗಂಗಾ ಜಲವನ್ನು ತಗೊಂಡು ಹೋಗೋಕೆ ಅಂತಲೇ ಇಲ್ಲಿ ಕ್ಯಾನ್ಗಳನ್ನ ಇಟ್ಟಿರ್ತಾರೆ. ಕೆಲವರು ಅಲ್ಲಿಂದ ಗಂಗಾ ಜಲನ ತಗೊಬರ್ತಾರೆ, ಮನೆಗಳಿಗೆ ತರುವಂಥದ್ದು ಅಲ್ಲಿಂದ ಗಂಗಾ ಜಲನ. ಅದಕ್ಕಾಗಿ ಇಲ್ಲಿ ಕ್ಯಾನ್ಗಳನ್ನ ಇಟ್ಟಿರ್ತಾರೆ, ತಗೊಂಡದನ್ನ ಅದರಲ್ಲಿ ತಗೊಬರ್ತಾರೆ.
ಹಾಂ, ಎಲ್ಲ ಮಾಡ್ತಾ ಇದ್ದೀನಿ.
आज गंगा मैया की
ಬರ್ಬೇಕಾದ್ರೆ ಬಾಯಿ ಡೆಲ್ಲಿ ಅಂತ ಹಾಕ್ತೀನಿ.
साक्षी में
ಹಾಂ ಹಾಂ, ಅಣ್ಣ
संकल्प लेते हैं कि पतित पावनी
ಏನಂತ?
मां गंगा के
ಹಾಂ,
जल की पवित्रता एवं निर्मलता
ಒಳ್ಳೆ ವಿಡಿಯೋಗಳೆಲ್ಲ ಮಾಡ್ತಾ ಇದೀವಿ ನಾವು. ಹ್ಞೂ,
बनाए रखने हेतु
ಡೆಲ್ಲಿಗೆ 10:30ಗೆ ಬಂದ,
गंगा जल को प्रदूषित नहीं करेंगे।
10:30ಗೆ ಬಂದ. 8 ಗಂಟೆಗೆ ಫ್ಲೈಟ್ ಇದಾಯಿತು, 10:30ಗೆ ಫ್ಲೈಟಲ್ಲಿ ಬಂದ.
मन गंगे।
ಹಾಂ, ಡೆಲ್ಲಿಯಿಂದ Haridwara
माँ गंगा को साक्षी मानकर हम सभी ने जो संकल्प लिया। पार्वती पति पार्वती पति हर हर शंकर हर हर शंकर हर हर गंगे हर हर गंगे हर हर गंगे हर हर गंगे पतित पावनी मोक्षदायिनी पापनाशिनी संकट हरणी मंगल करणी हर हर गंगे हर हर गंगे हर हर गंगे हर हर गंगे हर गंगे।
ಸ್ನೇಹಿತರೆ ನೋಡಿ, ಗಂಗಾ ಆರತಿ ಶುರುವಾಗಿದೆ. ನಾವೀಗ ಗಂಗಾ ನದಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸ್ನೇಹಿತರೆ, ಗಂಗಾ ನದಿ ಭಾರತದ ಪವಿತ್ರವಾದ ನದಿಗಳಲ್ಲಿ ಪ್ರಮುಖವಾದದ್ದು. ಗಂಗಾ ನದಿಯು ಭಾರತದ ಪುರಾಣ ಮತ್ತು ಮಹಾಕಾವ್ಯಗಳಲ್ಲಿ ದೇವನದಿ ಎಂದು ವರ್ಣಿಸಲ್ಪಟ್ಟಿದೆ. ಭಾರತ ದೇಶದ ಉದ್ದಗಲಕ್ಕೂ ಗಂಗಾ ನದಿಯನ್ನು ಮಾತೃದೇವತೆಯ ರೂಪದಲ್ಲಿ ಪೂಜಿಸುವ ನಂಬಿಕೆ ಹಿಂದೂ ಧಾರ್ಮಿಕರಲ್ಲಿ ಇದೆ. ಗಂಗಾ ನದಿಯು ಹಿಮಾಲಯದ ಗಂಗೋತ್ರಿಯಲ್ಲಿ ಹುಟ್ಟಿ 2507 ಕಿಲೋಮೀಟರ್ ದೂರವನ್ನು ಕ್ರಮಿಸಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಸ್ನೇಹಿತರೆ, ಹರಿದ್ವಾರದ ಪುರಾಣದ ಬಗ್ಗೆ ತಿಳಿಬೇಕಾದ್ರೆ, ಹಿಂದೂ ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ಅಥವಾ ಸಾಗರ ಮಂಥನ ಸಮಯದಲ್ಲಿ ಅಮರತ್ವದ ವರವನ್ನು ಹೊತ್ತ ಅಮೃತದ ಅಮೂಲ್ಯ ಹನಿಗಳು ಆಕಸ್ಮಿಕವಾಗಿ 4 ಸ್ಥಳಗಳಲ್ಲಿ ಅಂದರೆ ಉಜ್ಜಯಿನಿ, ನಾಸಿಕ್, ಅಲಹಾಬಾದ್ ಮತ್ತು ಹರಿದ್ವಾರದಲ್ಲಿ ಚೆಲ್ಲಿದವು. ಈ ಘಟನೆಯ ನೆನಪಿಗಾಗಿ Kumbh Mela ಮತ್ತು ಮಹಾಕುಂಭಮೇಳ ನಂಬಿಕೆಯ ಸಾಮೂಹಿಕ ಹಿಂದೂ ತೀರ್ಥಯಾತ್ರೆಗಳನ್ನು ಕ್ರಮವಾಗಿ 3 ವರ್ಷಗಳಿಗೊಮ್ಮೆ ಮತ್ತು 12 ವರ್ಷಗಳಿಗೊಮ್ಮೆ 4 ಸ್ಥಳಗಳಲ್ಲಿ ಒಂದರಲ್ಲಿ ಆಚರಿಸಲಾಗುತ್ತದೆ. ಆರ್ಕಿಪೌರಿಯಲ್ಲಿರುವ ಬ್ರಹ್ಮಕುಂಡವು ಅಮೃತದ ಹನಿಗಳು ಬಿದ್ದ ಸ್ಥಳವಾಗಿದೆ ಎಂದು ಸಹ ನಂಬಲಾಗಿದೆ. ಸ್ನೇಹಿತರೆ, ಗಂಗಾ ನದಿಯು ಭಾರತದ ವಿವಿಧ ಉತ್ತರ ಮತ್ತು ಪೂರ್ವ ರಾಜ್ಯಗಳ ಮೂಲಕ ಹರಿದು ಬಾಂಗ್ಲಾದೇಶದ ಮೂಲಕ ಹರಿಯುತ್ತದೆ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಕಣ್ಮರೆಯಾಗುತ್ತದೆ. ಗಂಗಾ ನದಿ ಮತ್ತು ಪರಸ್ಪರ ಬೇರ್ಪಡಿಸಲಾಗದ ದೇವತೆ. ಸ್ನೇಹಿತರೆ, ಗಂಗಾ ನದಿಯು ಭಾರತದ ವಿವಿಧ ಉತ್ತರ ಮತ್ತು ಪೂರ್ವ ರಾಜ್ಯಗಳ ಮೂಲಕ ಹರಿದು ಬಾಂಗ್ಲಾದೇಶದ ಮೂಲಕ ಹರಿಯುತ್ತದೆ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಕಣ್ಮರೆಯಾಗುತ್ತದೆ. ಗಂಗಾ ನದಿ ಮತ್ತು ಪರಸ್ಪರ ಬೇರ್ಪಡಿಸಲಾಗದ ದೇವತೆ. ಅವಳ ನೀರು ಎಲ್ಲ ರೀತಿಯ ಪಾಪಗಳನ್ನು ಶುದ್ಧೀಕರಿಸುವ ಶಕ್ತಿಯನ್ನು ಸಹ ಹೊಂದಿದೆ. ಹೆಚ್ಚಿನ ಹಿಂದೂಗಳಲ್ಲಿ ಆ ನಂಬಿಕೆ ಇದೆ ಸ್ನೇಹಿತರೆ.
ಸ್ನೇಹಿತರೆ, ಒಂದು ಅರ್ಧ ಗಂಟೆ ಕಾಲ ನಡೆಯುವ ಈ ಗಂಗಾರತಿ ತುಂಬ ಅದ್ಭುತವಾಗಿರುತ್ತದೆ. ಗಂಗಾರತಿ ಮುಗಿದ ಮೇಲೆ ಎಲ್ಲರಿಗೂ ಆರತಿ ಕೊಟ್ಟು ಅಲ್ಲಿಂದ ಎಲ್ಲ ಹೋಗ್ತಾರೆ. ನೀವೇನಾದರೂ ಹರಿದ್ವಾರಕ್ಕೆ ಹೋದರೆ ಗಂಗಾರತಿಗೆ ಹೋಗಿ ಸ್ವಲ್ಪ ಹೊತ್ತಲ್ಲಿ ಕೂತು ಆ ಗಂಗಾರತಿಯನ್ನು ನೋಡಿ, ತುಂಬ ಚೆನ್ನಾಗಿರುತ್ತೆ.